ಅನ್ವಿಕ್ ಇಲ್ವಲ್ಲ, ಕ್ಲೋಸ್ ಆಗೋಗೈತಲ್ಲೋ.
ಮಣ್ಣು ಸುಣ್ಣ ಇವೆಲ್ಲ ಹಚ್ಬಿಟ್ಟು ಅದು ಹಾಕೋದು.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
Hello everyone, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಮೊದಲನೇದಾಗಿ ಇವತ್ತು ವರ್ಷದ ಮೊದಲನೇ ಹಬ್ಬ ಸಂಕ್ರಾಂತಿ ಹಬ್ಬ. ನಿಮ್ಮೆಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ಹೇಳ್ತಾ, ಈ ಹಬ್ಬ ನಿಮ್ಮೆಲ್ಲರ ಬಾಳಲ್ಲಿ ಸುಖ ಶಾಂತಿ ಸಮೃದ್ಧಿನ ತರಲಿ ಅಂತ ಕೇಳ್ಕೊಳ್ತಾ ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ. ಹಾಗೇನೆ ನಾನು ಇವತ್ತು ಬೆಳಿಗ್ಗೆಯಿಂದಾನೇ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಇವತ್ತು ಸಂಕ್ರಾಂತಿ ಹಬ್ಬ ಆಗಿರೋದ್ರಿಂದ ಊರಿಗೆ ಹೋಗಿ ಬರೋಣ ಅಂತ ಈಗ ನಾವೆಲ್ಲರೂ ಊರಿಗೆ ಹೋಗ್ತಾ ಇದ್ದೀವಿ. ಊರಲ್ಲಿ ಶಿವನ ದೇವಸ್ಥಾನ ಮತ್ತೆ ಲಕ್ಷ್ಮೀ ದೇವಿ ದೇವಸ್ಥಾನದಲ್ಲಿ ಪೂಜೆ ಇದೆ ಅಂತ ಹೇಳಿದ್ದಾರೆ. ಹಂಗೆ ದೇವಸ್ಥಾನಕ್ಕೆ ಹೋಗಿದ್ದು ಫಸ್ಟು, ಅದಾದ್ಮೇಲೆ ಮನೆಗೆ ಹೋಗೋಣ ಅಂತ ಅನ್ಕೊಂಡಿದೀವಿ.
ಇನ್ನು ಸಂಕ್ರಾಂತಿ ಹಬ್ಬ ಅಂದರೆ ಸೂರ್ಯ ಧನುರಾಶಿಯಿಂದ ಮಕರ ರಾಶಿಗೆ ಪ್ರವೇಶ ಮಾಡುವಂಥ ಸಂದರ್ಭದಲ್ಲಿ ಬರುವಂಥ ಹಬ್ಬನ ನಾವು ಮಕರ ಸಂಕ್ರಾಂತಿ ಹಬ್ಬ ಅಂತ ಕರಿತೀವಿ. ಸಂಕ್ರಾಂತಿ ಹಬ್ಬ ಅಂದ ತಕ್ಷಣ ಚಿಕ್ಕ ಚಿಕ್ಕ ಮಕ್ಳುಗಳೆಲ್ಲ ಕ್ಯೂಟ್ ಕ್ಯೂಟಾಗಿ ರೆಡಿಯಾಗಿ ಎಳ್ಳು ಬೆಲ್ಲ ಹಂಚೋದಕ್ಕೆ ಅಂತ ಮನೆ ಮನೆಗೆ ಹೋಗ್ತಾರೆ. ಜೊತೆಗೆ ಗಾಳಿಪಟ ಹಾರಿಸ್ತಾರೆ ಕೆಲವು ಕಡೆ. ಆಮೇಲೆ ರಂಗೋಲಿಗಳನ್ನ ಅಲಂಕಾರಗಳನ್ನ ಮಾಡ್ತಾರೆ. ಅಂದರೆ ರಂಗೋಲಿಲಿ ಡಿಸೈನ್ಸ್ ಎಲ್ಲ ಮಾಡ್ತಾರೆ. ಜೊತೆಗೆ ಇದನ್ನ ರೈತರುಗಳಿಗೆ ಸುಗ್ಗಿ ಹಬ್ಬ ಅಂತ ಕರೀತಾರೆ. ಈ ಸಂದರ್ಭದಲ್ಲಿ ಅವರು ಬೆಳೆದಿರೋ ಬೆಳೆನೆಲ್ಲ ಒಂದ್ ಕಡೆ ಹಾಕಿ ಭೂಮಿಗೆ ಮತ್ತೆ ಸೂರ್ಯಂಗೆ ಇಬ್ರಿಗೂ ಪೂಜೆ ಮಾಡುವಂತ ಹಬ್ಬ ಅಂತ ಹೇಳ್ಬೋದು, ಸುಗ್ಗಿ ಹಬ್ಬ ಅಂತ. ಜೊತೆಗೆ ಕಿಚ್ಚಾಯಿಸೋದು ಅಂದ್ರೆ ಹಳ್ಳಿಗಳ ಕಡೆ ಈಗಲೂ ಮಾಡ್ತಾರೆ. ಹಸುಗಳಿಗೆ ಬಣ್ಣ ಎಲ್ಲ ಹಾಕಿ ರೆಡಿ ಮಾಡಿ ಬೆಂಕಿ ಮೇಲ್ಗಡೆ ಓಡಿಸ್ಕೊಂಡು ಹೋಗೋದು, ಅದನ್ನ ಕಿಚ್ಚಾಯಿಸೋದು ಅಂತಾರೆ. ಅದನ್ನು ಈ ಸಂಕ್ರಾಂತಿ ಹಬ್ಬದ ದಿನ ಮಾಡ್ತಾರೆ. ಈಗ ನಾವು ದೇವಸ್ಥಾನಕ್ಕೆ ಬಂದು ತಲುಪಿದ್ದಾಯ್ತು. ಜೊತೆಗೆ ಅಮ್ಮ, ಅಪ್ಪ, ಆಂಟಿ ಅವ್ರುಗಳೆಲ್ಲರೂ ಬೆಳಿಗ್ಗೆನೆ ಬಂದು ಪೂಜೆ ಮಾಡಿಸಿದ್ರು. ನಾವು ಬರೋ ತನಕ ವೆಯ್ಟ್ ಮಾಡ್ತಾಯಿದ್ರು. ಈಗ ನಾವು ಬಂದು ಪೂಜೆ ಮುಗಿಸ್ಕೊಂಡು ತೀರ್ಥ ಪ್ರಸಾದ ತಗೊಂಡು, ಹಾಗೇನೆ ಅಲ್ಲಿ ಅರ್ಚಕರಿದ್ರಲ್ಲ ಅವ್ರ ವೈಫ್ಗೆ ಮೊದಲನೇದಾಗಿ ಎಳ್ಳು ಬೆಲ್ಲನ ಹಂಚಿ ಅದಾದ್ಮೇಲೆ ನಾವು ನೆಕ್ಸ್ಟ್ ದೇವಸ್ಥಾನಕ್ಕೆ ಬಂದ್ವಿ. ಶಿವನ ದೇವಸ್ಥಾನದಿಂದ ಸ್ವಲ್ಪ ದೂರದಲ್ಲೇ ಇರೋ ಇದು ನಮ್ಮೂರ ಲಕ್ಷ್ಮೀದೇವಿ ದೇವಸ್ಥಾನ. ಇಲ್ಲೂ ಅಷ್ಟೇ ಬೆಳಿಗ್ಗೆ ಐದು ಐದೂವರೆಲ್ಲೇ ಪೂಜೆ ಅಲಂಕಾರ ಎಲ್ಲ ಮುಗ್ದಿತ್ತು. ನಾವು ಹೋಗೋಷ್ಟರಲ್ಲಿ ಡೋರ್ ಕ್ಲೋಸ್ ಆಗಿತ್ತು. ಯಾಕೆಂದರೆ ಅಲ್ಲಿ ಯಾರೋ ತೀರೋಗಿದ್ರು ಅನ್ನೋ ಕಾರಣಕ್ಕೆ ಡೋರ್ ಕ್ಲೋಸ್ ಮಾಡಿದ್ರು. ಅಂದರೆ ದೇವ್ರು ಕಾಣಿಸ್ತಿತ್ತು, ಅದಕ್ಕೆ ಹಂಗೆ ದರ್ಶನ ಮಾಡಿಕೊಂಡು ಎಲ್ಲರೂ ಒಟ್ಟಿಗೆ ಮನೆಗೆ ಬಂದ್ವಿ. ಇನ್ನು ಬೆಳಗಿನ ತಿಂಡಿಗೆ ಸ್ವೀಟ್ ಪೊಂಗಲ್, ಖಾರ ಪೊಂಗಲ್ ಮಾಡಬೇಕಿತ್ತು ಸಂಕ್ರಾಂತಿ ಹಬ್ಬ ಅಂತ. ಆದರೆ ಪ್ರಸಾದಗಳೇ ಜಾಸ್ತಿ ಇದ್ದಿದ್ರಿಂದ ಅದನ್ನೇ ಎಲ್ಲರೂ ತಿಂಡಿ ತಿಂದ್ವಿ. ಚೆನ್ನಾಗಿತ್ತು ಪ್ರಸಾದ, ಸ್ವೀಟು ಮತ್ತು ಬಾತು ಎಲ್ಲ ಕೊಟ್ಟಿದ್ರು. ಅದು ತಿನ್ಕೊಂಡು ಸ್ವಲ್ಪ ಹೊತ್ತು ಮಾತಾಡ್ತಾ ಟೀ ಕುಡಿತಾ ಟೈಮ್ ಪಾಸ್ ಮಾಡ್ತಾ ಇದ್ದಾಗೆ ಇನ್ನು ಸಂಕ್ರಾಂತಿ ಹಬ್ಬಕ್ಕೆ ಎಳ್ಳು ಬೆಲ್ಲ ಬೀರೋದಕ್ಕೆ ಶ್ರೇಯಾ ಬಂದ್ಲು.
Happy Sankranti.
Happy Sankranti.
Hmm thank you Shreya, ನಿಂಗೂ happy Sankranti.
Happy Sankranti. Happy Sankranti. Thank you.
ಹಾಗೇನೆ ಒಂದಷ್ಟು ಗಾರ್ಡನಲ್ಲಿ ಫೋಟೋಸು ಮತ್ತು ವೀಡಿಯೋಸ್ ಎಲ್ಲ ರೆಕಾರ್ಡ್ ಮಾಡ್ಕೊಂಡ್ವಿ. ಗ್ರೀಷ್ಮಂದು ಒಂದು ಸ್ವಲ್ಪ ಮಾಡಿದೆ, ಸಂಕ್ರಾಂತಿ ಹಬ್ಬ ಅಲ್ವಾ ಅದಕ್ಕೆ. ಇದು ಭೂಮಿಕಾ ಬಿಡಿಸಿರೋದು, ರಂಗೋಲಿ ಬಿಡಿಸಿ ಕಲರಿಂಗ್ ಎಲ್ಲ ಮಾಡೋಳೆ. ಜೊತೆಗೆ ಮಕರ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಅಂತ ಬರ್ದಿದ್ಲು. ಹಾಗೇನೆ ಇನ್ನೊಂದು ತೋರಿಸ್ಬೇಕು ನಿಮ್ಮೆಲ್ಲರಿಗೂ, ನಿಮಗೂ ಗೊತ್ತಿರುತ್ತೆ ಅನ್ಸುತ್ತೆ, ಆದರೆ ಇದು ನನಗೆ ಗೊತ್ತಿರಲಿಲ್ಲ. ಇಲ್ಲಿ ಬಾಗ್ಲಲ್ಲಿ ಇಲ್ಲಿ ಸೊಪ್ಪು ಹಾಕಿದಾರಲ್ಲ, ಇದ್ರ ಬಗ್ಗೆ ಕೇಳೋಣ ಬನ್ನಿ ಅಮ್ಮನ್ನೇ.
ಏನಮ್ಮ ಅದು?
ಇದು ಸಂಕ್ರಾಂತಿ ಹಬ್ಬಕ್ಕೆ ನಾವು ಸಂತೃಷ್ಟಿ ಎಲ್ಲ ಬಂದು ಮನೆ ಸೇರುತ್ತಲ್ಲ, ಅದಕ್ಕೆ ಸಂತೃಷ್ಟಿ ಹಬ್ಬ ಅಂತ.
ಹ್ಮ್ ಹ್ಮ್ ಹ್ಮ್
ಸಂತೃಷ್ಟಿಗೆ ನಾವು ಅಂಕೋಲ ಕಡ್ಡಿ, ಉತ್ತರಾಣಿ ಕಡ್ಡಿ, ಅನ್ನ ಕಡ್ಡಿ, ಬೇವಿನ ಸೊಪ್ಪು ಇಷ್ಟು ಬಾಗಿಲಿಗೆ ಹಾಕಿ ಮಾರನೇ ದಿನ ಕಂಬ ಕಂಬಗಳಿಗೆಲ್ಲ ಅರಿಶ ಇದು ಕೆಮ್ಮಣ್ಣು ಸುಣ್ಣ ಇವೆಲ್ಲ ಹಚ್ಬಿಟ್ಟು ಅದು ಹಾಕೋದು.
ಹ್ಮ್ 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 ಅಷ್ಟನ್ನು ಹಾಕದ ಹ್ಮ್ ಹ್ಮ್ ಮೂರು ಕಡೆ ಹಾಕ್ಬೇಕಾ ಇದು?
ಮೂರು ಕಡೆ ಅದು.
ಈಗ ಇಲ್ಲೊಂದು ಹಾಕೈತೆ, ಇಲ್ಲಿ ಬಾಗ್ಲಲ್ಲಿ ಒಂದು ಕಡೆ, ಅಲ್ಲಿ ಹಾಂ
ಬಾಗಿಲಲ್ಲಿ ಮೂರು ಕಡೆ, ಆ ಕಡೆ ಮೂರು ಕಡೆ ಹಾಕಿದ್ವಿ, ಹಿಂದೆ ಬಾಗಿಲಲ್ಲಿ ಮೂರು ಕಡೆ.
ಒಂದು ಇಲ್ಲಿ ಹಾಕಿದ್ದಾರೆ, ಇಲ್ಲಿಗೆ ಹಾಕಿದ್ದಾರೆ. ಇದಿಷ್ಟು ಹಬ್ಬಕ್ಕೆ ಹಾಕದಂತೆ ಇದು. ಇವಾಗ ನಡ್ಕೊಂಡು ಅವಳೇ ಎಲ್ಲಿ ಬೀರಕ್ಕೆ ಬಂದ್ಬಿಟ್ಟವಳೆ.
ಇಟ್ಕೋ, ಇಲ್ಲಿ ಇಲ್ಲಿ ಇಟ್ಕೋ.
ಇದು ಅಜ್ಜಿ, ಇದು ಅಜ್ಜಿ.
ಹೋಗಿ
ಹಾಂ,
ಕೊಡು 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 ಅದನ್ನ.
ನಾನು
ಇಟ್ಕೋತೀನಿ, ಬಿಗ್ಗಿಯಾಗಿ ಇಟ್ಕೋಬೇಕು. ಇಟ್ಕೋ, ನಾನು ಇಟ್ಕೋತೀನಿ, ಇಟ್ಕೋ.
ಏನು ನೀನು ಕೊಡ್ತಾ ಇದೀಯಾ?
ಇದು ನಮ್ಮ ಮನೆಯಲ್ಲಿ ಮಾಡಿರೋ ಎಳ್ಳು ಬೆಲ್ಲ. ಲಾಸ್ಟ್ ಇಯರು ನಾನು ಮೈಸೂರಲ್ಲಿ ಸೆಲೆಬ್ರೇಟ್ ಮಾಡಿದ್ದು ಸಂಕ್ರಾಂತಿ ಹಬ್ಬ, ಜೊತೆಗೆ ಎಳ್ಳು ಬೆಲ್ಲ ಎಲ್ಲ ಮಾಡಿದ್ದೆ. ಆದರೆ ಈ ವರ್ಷ ಊರಿಗೆ ಬಂದಿದ್ದೀವಿ, ಜೊತೆಗೆ ಊರಲ್ಲಿ ಸ್ವಲ್ಪ ಜನಕ್ಕೆ ಎಳ್ಳು ಬೆಲ್ಲ ಬೀರ್ಬಿಟ್ಟು ಬರಲಿ ಅಂತ ಎಲ್ಲ ರೆಡಿ ಮಾಡಿಕೊಟ್ಟು ಅಪ್ಪನ ಜೊತೆ ಕಳಿಸ್ತಾ ಇದ್ದೀನಿ ಗ್ರೀಷ್ಮನ್ನ. ನಂಗಿನ್ನೂ ನೆನಪು, ನಾನು ನನ್ನ ತಂಗಿ ಇದೇ ಥರ ರೆಡಿಯಾಗಿ, ಅಂದರೆ ಸಂಜೆ ಮೇಲೆ ಹೋಗ್ತಿದ್ವಿ ನಾನು ನನ್ನ ತಂಗಿ ಇಬ್ಬರು ಎಲ್ಲ ಮನೆಗಳಿಗೂ ಎಳ್ಳು ಬೆಲ್ಲ ಬೀರ್ಬಿಟ್ಟು ಬರ್ತಿದ್ವಿ. ಇದೇ ಥರ ಬಾಫ್ ಕಟ್ಟಲ್ಲಿ ಇರ್ತಿದ್ವಿ ನಾನು ಮತ್ತು ನನ್ನ ತಂಗಿ ಇಬ್ಬರು. ಆದರೆ ಈಗ ನನ್ನ ಮಗಳನ್ನ ರೆಡಿ ಮಾಡಿ ಎಳ್ಳು ಬೆಲ್ಲ ಕೊಡೋದಕ್ಕೆ ಅಂತ ಕಳಿಸ್ತಾ ಇದ್ದೀನಿ. ಅದೆಲ್ಲ ಖುಷಿ ಅನಿಸುತ್ತೆ, ಅವಾಗಿನ ಮೆಮೊರೀಸ್ ಎಲ್ಲ ನೆನಪಿಸ್ಕೊಂಡ್ರೆ ಚೆನ್ನಾಗಿತ್ತು ಒಂಥರ. ಈಗ ಗ್ರೀಷ್ಮ ಇಲ್ಲಿ ವೋಟಿಂಗ್ ಮಾಡ್ತಿದ್ದಾಳೆ ಯಾರಿಗೆ ಅಂದರೆ ಫೇವ್ರೇಟ್ ಕಂಟೆಸ್ಟೆಂಟ್ ಗಿಲ್ಲಿಗೆ. ನಾ ಆಲ್ರೆಡಿ ನ್ಯೂ ಇಯರ್ ವ್ಲಾಗಲ್ಲಿ ನಮ್ಮ ಅಮ್ಮನ ಮನೆ ಕಡೆ ಎಲ್ಲರೂ ಗಿಲ್ಲಿಗೆ ಸಪೋರ್ಟ್ ಮಾಡ್ತಿದ್ದಾರೆ ಅಂತ ಹೇಳಿದ್ದೆ. ಅದೇ ರೀತಿ ಇಲ್ಲೂ ಅಷ್ಟೇ ನಮ್ಮ ಅತ್ತೆ ಮನೆ ಕಡೆನೂ ಎಲ್ಲರೂ ಸಪೋರ್ಟು ಗಿಲ್ಲಿಗೆನೆ, ಜೊತೆಗೆ ಗಿಲ್ಲಿನೇ ವಿನ್ ಆಗಬೇಕು, ಅದಕ್ಕೆ ಎಲ್ಲರೂ ಓಟ್ನು ಅವ್ರಿಗೆ ಹಾಕಿದ್ದೀವಿ.
ಎಳ್ಳು ಬೆಲ್ಲ ತಿಂದು ಒಳ್ಳೆ ಮಾತಾಡಿ.
ಇನ್ನು ಮಧ್ಯಾಹ್ನ ಹಬ್ಬದ ಅಡುಗೆಗೆ ಸ್ಪೆಷಲಾಗಿ ಅವರೆಕಾಳ್ದು ಪಲಾವ್, ಅಂದರೆ ಅವರೆಕಾಳು ಮತ್ತು ಮೆಂತ್ಯ ಸೊಪ್ಪು ಹಾಕಿ ಪಲಾವ್ ಮಾಡ್ತಾಯಿದ್ದೀವಿ. ಜೊತೆಗೆ ಇನ್ನೊಂದು ಕಡೆ ಇಲ್ಲಿ ಗೋಧಿ ನುಚ್ಚು ಪಲಾವ್ ಅಂತಂದರೆ ಸೇಮ್ ಮಸಾಲೆನ ಹಾಕಿ ಗೋಧಿ ನುಚ್ಚಲ್ಲಿ ಮಾಡ್ತಾ ಇರೋದು. ಯಾಕೆಂದರೆ ನಮ್ಮ ಅಮ್ಮಂಗೆ ಸ್ವಲ್ಪ ಶುಗರ್ ಇರೋದ್ರಿಂದ ಗೋಧಿ ನುಚ್ಚು ಹಾಕಿ ಪಲಾವ್ ಮಾಡ್ತಾ ಇರೋದು ಇದು. ಮತ್ತು ಹಂಗೆ ಇಲ್ಲಿ ಅವರೆಕಾಳನ್ನ ಬೇಯಕ್ಕಿಟ್ಟಿದ್ದೆ, ಅಂದರೆ ಸೊನ್ನೆ ಅವರೆಕಾಯಿ ಇತ್ತಲ್ಲ, ಅದರಲ್ಲಿ ಸ್ವಲ್ಪ ಉಪ್ಪು ಸಾಂಬಾರು ಮಾಡೋಣ ಅಂತ ಸೊಪ್ಪು ಕಟ್ ಮಾಡಿ ಹಾಕಬೇಕು.
ಸ್ವಲ್ಪ ವಡೆ ಮಾಡೋಣ ಅಂತ ಕಾಳು ನೆನ್ಸಿಟ್ಟೈತೆ. ಉಪ್ಪು ಸಾಂಬಾರು ಆಗಲೇ ಬೇಯಕ್ಕಿಟ್ಟಿತ್ತಲ್ಲ, ಸೊಪ್ಪೆಲ್ಲ ಕಟ್ ಮಾಡಿ ಹಾಕಾಯ್ತು. ಜೊತೆಗೆ ಇದು ಕಾಳ್ದು ಏನು ಮಾಡ್ತಿರೋದಂటే ಇದು ಅಂಟೆ ಇದು
ಕಾಳು ಗೊಜ್ಜು ಕಾಳು ಗೊಜ್ಜು ಮಾಡ್ತಾ ಇದ್ದೀನಿ.
ಅಂದರೆ ಈಗ ಇಲ್ಲೇನು ಹಾಕಿರೋದು ಹೇಳಿ ಹಂಗೆ.
ತೊಗರಿಕಾಳು, ಅವರೆಕಾಳು ಒಗ್ಗರಣೆ ಹಾಕಿದ್ದೀನಿ.
ಹ್ಞೂ ಹಾಂ, ಈಗ ಮಸಾಲೆ ರುಬ್ಕೊಂಡಿದ್ದೀರಾ, ತರಕಾರಿಗಳು ಹಾಕ್ತಿದ್ದೀರಾ.
ಆಮೇಲೆ ಮಸಾಲೆ, ಹ್ಞೂ
ಅದಾದಮೇಲೆ ಮಸಾಲೆಗೆ ಏನೇನು ಹಾಕಿದ್ದೀರಾ?
ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿ, ಧನಿಯಾ ಪೌಡರು, ಹಸಿಮೆಣ್ಸಿನ್ಕಾಯಿ ಪೌಡ್ರು, ಟೊಮೆಟೊ, ತೆಂಗಿನಕಾಯಿ,
ಹಾಂ ಹ್ಞೂ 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 ಹುರ್ ಹುರ್ಗಡ್ಲೆ ಸ್ವಲ್ಪ,
ಹುರ್ಗಡ್ಲೆ, ಬೆಳ್ಳುಳ್ಳಿ ಅಷ್ಟು ಹಾಕೊಂಡು ಒಂದು ನಾಲ್ಕು ಬಾದಾಮಿ ಹಾಕ್ಬಿಟ್ಟು ರುಬ್ಕೊಳ್ಳೋದು.
ಹಾಂ, ಅದಷ್ಟು ಮಸಾಲೆಗಳನ್ನ ಹ್ಞೂ ಕ್ರೀಮಿ ಟೆಕ್ಸ್ಚರ್ ಬರೋಕ್ಕೆ ಬಾದಾಮಿ ಸೇರಿಸ್ಕೊಂಡಿದ್ದಾರೆ.
ಹ್ಞೂ
ಇದೆಲ್ಲ ರುಬ್ಕೊಂಡು ಅಲ್ಲಿಗೆ ಮಸಾಲೆ ಹಾಕಬೇಕು.
ಹ್ಞೂ.
ಕಾಳಿಗೆ ಬೇಯಕ್ಕೆ ಇಟ್ಟಿದ್ದಾರಲ್ಲ, ಈ ಕಾಳಿಗೆ ಕಟ್ ಮಾಡಿರೋ ತರಕಾರಿ ಜೊತೆಗೆ ಮಸಾಲೆ ಎಲ್ಲ ಹಾಕಿ ಮಿಕ್ಸ್ ಮಾಡಬೇಕು. ಆಮೇಲೆ ತೋರಿಸ್ತೀನಿ ಇದನ್ನು ಹೆಂಗಾಗೈತೆ ಅಂತ.
ಎರಡು ಮೂರು ನಿಮಿಷ ಎಣ್ಣೆಯಲ್ಲಿ ಕಾಳುಗಳೆಲ್ಲನೂ ಫ್ರೈ ಮಾಡಿದ್ಮೇಲೆ ನೆಕ್ಸ್ಟು ತರಕಾರಿ ಸೇರಿಸಿತ್ತು. ತರಕಾರಿ ಆದಮೇಲೆ ಹೇಳಿದಂಥ ಮಸಾಲೆಗಳನ್ನ ಚೆನ್ನಾಗಿ ನೈಸಾಗಿ ಪೇಸ್ಟ್ ಮಾಡಿ ಹಾಕಿ ರುಚಿಗೆ ತಕ್ಕಷ್ಟು ಉಪ್ಪನ್ನು ಸೇರಿಸಿ ಕನ್ಸಿಸ್ಟೆನ್ಸಿಗೆ ಎಷ್ಟು ಬೇಕೋ ಅಷ್ಟು ನೀರನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ವಿಷಲ್ ಬರ್ಸಿದ್ರೆ ಕಾಳು ಗೊಜ್ಜು ರೆಡಿ ಆಯಿತು, ಹಸಿ ಕಾಳು ಗೊಜ್ಜು. ಜೊತೆಗೆ ಆಗಲೇ ಕಾಳು ನೆನೆಸಿದ್ವಲ್ಲ ವಡೆಗೆ, ಅದಕ್ಕೆ ಮಸಾಲೆ, ಸೊಪ್ಪು, ಈರುಳ್ಳಿ ಅದೆಲ್ಲ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ವಡೆ ಹಿಟ್ಟು ರೆಡಿ ಆಯಿತು. ಬೇಯಿಸ್ಬೇಕೀಗ. ಹಂಗೆ ಹಬ್ಬದ ದಿನ ಒಂದು ಸ್ವೀಟ್ ಮಾಡೋಣ ಅಂತ ಅಂದರೆ ಗಸಗಸೆ ಪಾಯಸ ಮಾಡೋದಕ್ಕೆ ಬೆಲ್ಲ ಕರ್ಗಾಕಿಟ್ಟೈತೆ. ಜೊತೆಗೆ ಕಾಯಿ ಮತ್ತು ಗಸಗಸೆ ಅದೆಲ್ಲ ರುಬ್ಬಿ ಹಾಕಿ ಗಸಗಸೆ ಪಾಯಸನೂ ರೆಡಿ ಆಯಿತು. ಫೈನಲಾಗಿ ಹಬ್ಬದ ಅಡುಗೆಗೆ ಗಸಗಸೆ ಪಾಯಸ, ನೆಕ್ಸ್ಟು ಇಲ್ಲಿ ಅವರೆಕಾಳು ಮತ್ತು ಮೆಂತ್ಯ ಸೊಪ್ಪು ಪಲಾವು, ಹಾಗೆಯೇ ಇಲ್ಲಿ ಗೋಧಿ ನುಚ್ಚು ಪಲಾವ್ ಇದು. ಅದ್ರ ನೆಕ್ಸ್ಟ್ ಇಲ್ಲಿ ಅವರೆಕಾಳು ತೊಗರಿಕಾಳ್ದು ಹಸಿ ಕಾಳ್ದು ಗೊಜ್ಜು ಇದು. ನೆಕ್ಸ್ಟು ಅವರೆಕಾಳು ಮತ್ತು ಸೊಪ್ಪು ಅದ್ರದ್ದು ಉಪ್ಪು ಸಾಂಬಾರು, ನೆಕ್ಸ್ಟು ವಡೆ. ಇದಿಷ್ಟು ನಮ್ಮ ಮನೆಯಲ್ಲಿ ಮಾಡಿದ್ದಂಥ ಹಬ್ಬದ ಅಡುಗೆ. ಎಲ್ಲರೂ ಹಬ್ಬದ ಅಡುಗೆ ಊಟ ಮಾಡಿದ್ದಾಯಿತು. ಇವಾಗ ನಾನು ಊಟ ಹಾಕ್ಕೊಂಡು ಬಂದಿದ್ದೀನಿ. ಇದಿಷ್ಟು ಹಬ್ಬದ ಸ್ಪೆಷಲ್ ಅಡುಗೆ. ಈ ರೀತಿ ಹಬ್ಬದ ದಿನ ಮಧ್ಯಾಹ್ನ ತನಕ ಟೈಮ್ ಪಾಸ್ ಆಯಿತು. ಅದಾದಮೇಲೆ ಸಂಜೆ ಒಂದು ರೌಂಡ್ಸ್ ಹೋಗಿ ಬರೋಣ ಬಿ ಆರ್ ಹಿಲ್ಸ್ ಕಡೆಗೆ ಅಂತ ಅನ್ವಿಕ್ ಜೊತೆಗೆ ಹೋಗ್ತಾ ಇದ್ದೀವಿ. ಆದರೆ unfortunately B R Hills road repair ಇದ್ದಿದ್ದರಿಂದ ಗೇಟ್ ಕ್ಲೋಸ್ ಆಗಿತ್ತು. ಇನ್ನೂ ಎರಡು ತಿಂಗಳು ಬೇಕು ಅದೆಲ್ಲ ರೆಡಿ ಆಗೋಕ್ಕೆ ಅಂತ ಹೇಳಿದ್ರು.
ಇಲ್ವಲ್ಲ, ಕ್ಲೋಸ್ ಆಗೋಗೈತಲ್ಲೋ, ಏನು ಮಾಡೋದು? ನೆಕ್ಸ್ಟ್ ಬರೋಣ ಬಿಡು, ಆಯಿತು.
ಈ ವರ್ಷ ನಮ್ಮನೆಯಲ್ಲಿ ಸಂಕ್ರಾಂತಿ ಹಬ್ಬ ಈ ರೀತಿ ಇತ್ತು ಅಂತ ಹೇಳ್ತಾ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ ವ್ಲಾಗಲ್ಲಿ ಮತ್ತೆ ಸಿಗೋಣ. ಅಲ್ಲಿ ತನಕ ಸ್ಟೇ ಟ್ಯೂನ್, ಬಾಯ್ ಬಾಯ್.